ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಷ್ಮನು ದುರ್ಯೋಧನನಿಗೆ ಬ್ರಹ್ಮ ಋಷಿಗಳು ಮಾಡಿದ ಕೃಷ್ಣ ಸ್ತುತಿಯನ್ನು, ಕೃಷ್ಣನಿಗೆ ಪಾಂಡವರಲ್ಲಿರುವ ಪಕ್ಷಪಾತವನ್ನು ತಿಳಿಸಿ ಪಾಂಡವರೊಡನೆ ಸಮಾಧಾನ ಮಾಡಿಕೊಳ್ಳುವಂತೆ ಹೇಳಿದುದು ಎಂಬ ಅರವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಭೀಷ್ಮನು ಮುಂದುವರೆದು ಹೇಳುತ್ತಾನೆ, ದುರ್ಯೋಧನ, ಹಿಂದೆ ದೇವತೆಗಳು ಬ್ರಹ್ಮ ಋಷಿಗಳು ಭೂಮಿಯಲ್ಲಿ ವೇದಮಂತ್ರಗಳಿಂದ ಆ ಶ್ರೀಕೃಷ್ಣನನ್ನು ಕುರಿತು ಮಾಡಿದ ಸ್ತೋತ್ರಗಳನ್ನು ತಿಳಿಸುವೆನು ಕೇಳು. ಓ ದೇವ, ನೀನು ಸಮಸ್ತ ದೇವತೆಗಳಿಗೂ ದೇವತೆ, ಸರ್ವೇಶ್ವರನು, ಸರ್ವಸಮರ್ಥನು, ಸಾಧ್ಯರು ದೇವತೆಗಳು ನಿನ್ನ ಪಾದ ಸೇವಕರು. ಲೋಕದಲ್ಲಿರುವ ಸಮಸ್ತ ವಸ್ತುಗಳ ತತ್ವವನ್ನು ನೀನು ತಿಳಿದವನು. ಈ ವಿಷಯಗಳನ್ನೆಲ್ಲ ನಾರದನೇ ಹೇಳಿರುವನು. ಮಾರ್ಕಂಡೇಯ ಮುನಿಯು ನಿನ್ನನ್ನು ಹಿಂದೆಯೂ ಈಗಲೂ ಮುಂದೆಯೂ ಇರತಕ್ಕ ನಿತ್ಯ ವಸ್ತುವೆಂದು, ಯಜ್ಞಗಳಿಗೆಲ್ಲ ನೀನೇ ಯಜ್ಞವೆಂದು, ತಪಸ್ವಿಗಳಿಗೆಲ್ಲ ನೀನೇ ತಪಸ್ಸೆಂದು ಹೇಳಿರುವನು. ಮಹಾತ್ಮನಾದ ಭೃಗು ಮಹರ್ಷಿಯು ನಿನ್ನನ್ನು ದೇವದೇವನೆಂದು, ನಿನ್ನ ರೂಪಕ್ಕೆ ಆದಿ ಇಲ್ಲವೆಂದು, ನೀನೇ ಸರ್ವೋತ್ತಮನೆಂದು ಹೇಳಿರುವನು. ದೇವ, ವಾಸುದೇವನಾದ ನೀನೇ ವಸುಗಳಿಗೆಲ್ಲ ಅಧಿಪತಿಯಾದ ಇಂದ್ರನನ್ನು ನೆಲೆಗೊಳಿಸಿದವನೆಂದು, ಸಮಸ್ತ ದೇವತೆಗಳಿಗೂ ನೀನೇ ಉಪಾಸ್ಯ ದೇವತೆಯೆಂದು ಕೃಷ್ಣ ದ್ವೈಪಾಯನ ಮುನಿಯು ಹೇಳಿರುವನು. ಮೊಟ್ಟ ಮೊದಲು ಪ್ರಜಾ ಸೃಷ್ಟಿಯಲ್ಲಿ ದಕ್ಷನು ಪ್ರಜೆಗಳನ್ನು ಸೃಷ್ಟಿಸಿದವನೆಂದು ಪೂರ್ವಿಕರು ಹೇಳಿರುವರು. ಆದರೆ ಆ ದಕ್ಷನೇ ಮೊದಲಾದ ಸಮಸ್ತ ಭೂತಗಳಿಗೂ ಸೃಷ್ಟಿಕರ್ತನೇ ನೀನೆಂದು ಅಂಗೀರಸನು ಹೇಳಿರುವನು. ಅಸಿತನು ದೇವಲನು ಅವ್ಯಕ್ತವಾದ ಪ್ರಕೃತಿ ಎಂಬುದು ನಿನ್ನ ಶರೀರದಿಂದ ಹುಟ್ಟಿತೆಂದು, ವ್ಯಕ್ತವಾದ ಸ್ಥೂಲ ಪ್ರಪಂಚವು ನಿನ್ನ ಸಂಕಲ್ಪದಲ್ಲಿ ನೆಲೆಗೊಂಡಿರುವುದೆಂದು, ದೇವತೆಗಳೆಲ್ಲರೂ ನಿನ್ನಿಂದ ಜನಿಸಿದವರೆಂದು ಹೇಳಿರುವರು. ಆಕಾಶವು ನಿನ್ನ ಶಿರಸ್ಸಿನಿಂದಲೂ ಭೂಮಿಯು ನಿನ್ನ ಎರಡು ತೋಳುಗಳಿಂದಲೂ ಆವರಿಸಲ್ಪಟ್ಟಿರುವುದು. ತ್ರೈಲೋಕ್ಯವೇ ನಿನ್ನ ಜಠರವು, ನೀನು ಸನಾತನನು. ಈ ವಿಷಯಗಳನ್ನು ತಪಸ್ಸಿನಿಂದ ಶುದ್ಧ ಮನಸ್ಸುಳ್ಳ ಮಹರ್ಷಿಗಳು ತಿಳಿದಿರುವರು. ಆತ್ಮ ಸಾಕ್ಷಾತ್ಕಾರದಿಂದ ತೃಪ್ತರಾದ ಬ್ರಹ್ಮ ಋಷಿಗಳಿಗೂ ನೀನೇ ಮೇಲೆನಿಸಿದವನು. ಯುದ್ಧದಲ್ಲಿ ಹಿಂತಿರುಗದವರು, ಸಕಲ ಧರ್ಮ ನಿರತರು ಆದ ಋಷಿಗಳ ರಾಜಋಷಿಗಳಿಗೆಲ್ಲ ನೀನೇ ಮುಖ್ಯ ಗತಿ. ಪುರುಷೋತ್ತಮನಾದ ಆ ಕೃಷ್ಣನು ಸನತ್ಕುಮಾರನೇ ಮೊದಲಾದ ಮಹಾಯೋಗಿಗಳಿಂದ ಪ್ರತಿದಿನವೂ ಸ್ತುತಿಸಲ್ಪಡುವನು, ಅವರಿಂದ ಯಾವಾಗಲೂ ಪೂಜಿಸಲ್ಪಡುವನು. ಓ ದುರ್ಯೋಧನ, ಆ ಕೇಶವನ ನಿಜವಾದ ಮಹಿಮೆ ಏನೆಂಬುದನ್ನು ಈಗ ನಿನಗೆ ಸಂಕ್ಷೇಪವಾಗಿಯೂ ವಿಸ್ತಾರವಾಗಿಯೂ ತಿಳಿಸಿದನು. ಇನ್ನು ಮೇಲಾದರೂ ನೀನು ಪ್ರೀತಿಯಿಂದ ಆ ಕೃಷ್ಣನನ್ನು ಶರಣು ಹೊಂದು ಎಂದನು.
ಹೀಗೆಂದು ಹೇಳಿ ಸಂಜಯನು ಧೃತರಾಷ್ಟ್ರನನ್ನು ಕುರಿತು, ಓ ಮಹಾರಾಜ, ನಿನ್ನ ಮಗನಾದ ದುರ್ಯೋಧನನು ಭೀಷ್ಮನ ಮುಖದಿಂದ ಪವಿತ್ರವಾದ ಈ ಉಪಾಖ್ಯಾನವನ್ನು ಕೇಳಿದ ಮೇಲೆ ಅವನ ಮನಸ್ಸು ಬದಲಾಯಿತು. ಸ್ವಲ್ಪ ಹೊತ್ತಿನವರೆಗೆ ಆ ಶ್ರೀಕೃಷ್ಣನಲ್ಲಿಯೂ ಪಾಂಡವರಲ್ಲಿಯೂ ಅವನಿಗೆ ಎಂದೂ ಇಲ್ಲದ ಒಂದು ಗೌರವ ಭಾವವು ಹುಟ್ಟಿತು. ಇಷ್ಟರಲ್ಲಿ ತಿರುಗಿ ಭೀಷ್ಮನು ನಿನ್ನ ಮಗನನ್ನು ಕುರಿತು, ದುರ್ಯೋಧನ, ನೀನು ನನ್ನನ್ನು ಕೇಳಿದುದಕ್ಕಾಗಿ ಆ ಕೃಷ್ಣಾರ್ಜುನರ ರೂಪದಿಂದ ಅವತರಿಸಿರುವ ನರನಾರಾಯಣರ ಮಹಿಮೆಯನ್ನು ಯಥಾವತ್ತಾಗಿ ನಿನಗೆ ತಿಳಿಸಿದೆನು. ಅವೆಲ್ಲವನ್ನೂ ನೀನು ಕೇಳಿದೆಯಷ್ಟೇ. ಪುರಾತನ ಮುನಿಗಳಾದ ಆ ನರನಾರಾಯಣರಿಬ್ಬರು ಯಾವ ಕಾರಣಕ್ಕಾಗಿ ಈಗ ಭೂಮಿಯಲ್ಲಿ ಹುಟ್ಟಿರುವರೆಂಬುದು ನಿನಗೆ ತಿಳಿದಂತಾಯಿತು. ಅವರು ಯುದ್ಧದಲ್ಲಿ ಬೇರೊಬ್ಬರಿಗೆ ವಧ್ಯರಲ್ಲ, ಪರಾಜಯವನ್ನು ಹೊಂದತಕ್ಕವರಲ್ಲ. ಅವರನ್ನು ಆಶ್ರಯಿಸಿದ ಪಾಂಡವರು ಬೇರೊಬ್ಬರಿಗೆ ವಧ್ಯರಲ್ಲ. ಇದನ್ನೆಲ್ಲ ನಿನಗೆ ನಾನು ಸಕಾರಣವಾಗಿ ತಿಳಿಸಿದೆನು. ಕೃಷ್ಣನಿಗೆ ಪಾಂಡವರಲ್ಲಿ ದೃಢವಾದ ಪ್ರೀತಿಯುಂಟು. ಆದುದರಿಂದಲೇ ನೀನು ಆ ಪಾಂಡವರೊಡನೆ ಈಗಲೂ ಸ್ನೇಹವನ್ನು ಮಾಡಿಕೊಳ್ಳುವುದು ಮೇಲು. ಆದುದರಿಂದ ಕುಮಾರ, ನಿನ್ನ ಒಡಹುಟ್ಟಿದವರು ಬಲಶಾಲಿಗಳು ಆದ ಆ ಪಾಂಡವರೊಡನೆ ಸೇರಿಕೊಂಡು ಸುಖವಾಗಿ ರಾಜ್ಯವನ್ನು ಅನುಭವಿಸು. ದೇವತೆಗಳಾದ ಆ ನರನಾರಾಯಣರನ್ನು ಅವಮಾನಗೊಳಿಸಿ ಕೆಟ್ಟು ಹೋಗಬೇಡ ಎಂದನು. ಮಹಾರಾಜ, ಭೀಷ್ಮನು ಹೀಗೆ ನಿನ್ನ ಮಗನಿಗೆ ಹೇಳಿ ನಿಲ್ಲಿಸಿ ಅವನನ್ನು ಹೀಗೆಂದು ಹೇಳಿ ನಿಲ್ಲಿಸಿ ಅವನನ್ನು ಕಳುಹಿಸಿ ತಾನು ಮಲಗುವುದಕ್ಕಾಗಿ ಶಯನಗೃಹವನ್ನು ಪ್ರವೇಶಿಸಿದನು. ನಿನ್ನ ಮಗನು ಭೀಷ್ಮನಿಗೆ ನಮಸ್ಕರಿಸಿ ಅಲ್ಲಿಂದ ಹಿಂತಿರುಗಿ ಬಂದು ಹಾಸಿಗೆಯಲ್ಲಿ ಮಲಗಿ ಆ ರಾತ್ರಿಯನ್ನು ಕಳೆದನು. ಇದು ಅರವತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.